ನಮ್ಮ ಶ್ರೀಮಠದಲ್ಲಿರತಕ್ಕಂತಹ ವೃಕ್ಷಗಳು ಸುಮಾರು 2000 ವರ್ಷಗಳ ಇತಿಹಾಸಗಳನ್ನು ಹೊಂದಿರತಕ್ಕಂತಹ ವೃಕ್ಷಗಳು. ಈ ವೃಕ್ಷಗಳನ್ನು ಗೋರಖ್ನಾಥ್ ವೃಕ್ಷ ಅನ್ನತಕ್ಕಂಥ ಹೆಸರಿನಿಂದ ಕರೀತಾರೆ. ಜೊತೆಗೆ ಬೋಬಾಬ್ತ್ರಿ ಅಂತಾರೆ. ಆಡು ಭಾಷೆಯಲ್ಲಿ ದೊಡ್ಡ ಹುಣಸೆ ವೃಕ್ಷಗಳು ಅನ್ನತಕ್ಕಂಥ ಹೆಸರಿನಿಂದ ಕರೀತಾರೆ. ಈ ವೃಕ್ಷಗಳು ಗೋರಖ್ನಾಥರು ಈ ವೃಕ್ಷದ ಅಡಿಯಲ್ಲಿ ಸುಮಾರು 100 ವರ್ಷ ತಪಸ್ಸನ್ನ ಮಾಡಿದರು ಅನ್ನತಕ್ಕಂತಹ ದೃಷ್ಟಿಯಿಂದ ಈ ವೃಕ್ಷಕ್ಕೆ ಗೋರಖ್ನಾಥ್ ವೃಕ್ಷ ಅಂತ ಕರೀತಾರೆ. ಈ ವೃಕ್ಷಗಳು ವೈಜ್ಞಾನಿಕವಾಗಿ ಮೂಲತಃ ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಬಂದವು ಅನ್ನತಕ್ಕಂಥ ಇತಿಹಾಸವನ್ನ ಹೇಳ್ತವೆ. ಈ ವೃಕ್ಷಗಳು ಸುಮಾರು ಬಹಳ ಉಪಯುಕ್ತವಾದಂತಹ ವೃಕ್ಷಗಳು. ಈ ವೃಕ್ಷಗಳ ಅಡಿಯಲ್ಲಿ ನಾವು ಅನ್ನವನ್ನು ಮಾಡಿಟ್ರೆ ಅಥವಾ ಸತ್ತ ಹೆಣವನ್ನು ಇಟ್ಟರೂ ಕೂಡ ಕೆಡದೇ ಇರತಕ್ಕಂತಹ ಶಕ್ತಿಗಳನ್ನು ಈ ವೃಕ್ಷ ಹೊಂದಿವೆ. ಪ್ರಿಸರ್ವೇಟಿವ್ ಅಂತಕ್ಕಂತಹ ಗುಣದಿಂದ ಈ ವೃಕ್ಷಗಳನ್ನು ಕರೆಯುತ್ತಾರೆ. ಜೊತೆಗೆ ಈ ವೃಕ್ಷ ಔಷಧಿ ಗುಣಧರ್ಮವನ್ನು ಹೊಂದಿದಂತಹ ವೃಕ್ಷ. ಸುಮಾರು ಕಾಯಿಲೆಗಳಿಗೆ ಈ ವೃಕ್ಷದ ಕಾಯಿ, ಎಲೆ, ತೊಗಟೆ ಎಲ್ಲವೂ ಔಷಧ ಗುಣಧರ್ಮವನ್ನು ಹೊಂದಿರುವುದರಿಂದ ಈ ವೃಕ್ಷಗಳು ಔಷಧ ಕೂಡ ಉಪಯೋಗ ಮಾಡ್ತಾರೆ. ಈ ವೃಕ್ಷಗಳನ್ನ ಕಲ್ಪವೃಕ್ಷ ಅಂತಕ್ಕಂಥ ಭಾವನೆಯಿಂದನೂ ಕರೀತಾರೆ. ಯಾಕೆ ಕರೀತಾರೆ ಅಂದ್ರೆ, ಗೋರಖ್ನಾಥರು ತಪಸ್ಸು ಮಾಡಿದಂತಹ ಈ ಸ್ಥಳ ಪವಿತ್ರವಾದಂತಹ ಸ್ಥಳ ಅಂತಕ್ಕಂಥ ಭಾವನೆ. ವೇದದಲ್ಲಿ ಈ ವೃಕ್ಷಗಳನ್ನ ಯಾವ ವೃಕ್ಷ ಬೇರುಗಳು ಮೇಲ್ಮುಖವಾಗಿ ಕಾಣುತ್ತವೆಯೋ ಆ ವೃಕ್ಷಗಳು ಕಲ್ಪವೃಕ್ಷ ಅನ್ನತಕ್ಕಂತಹ ಉದಾಹರಣೆ ಇರುವುದರಿಂದ ಈ ವೃಕ್ಷವನ್ನ ಕಲ್ಪವೃಕ್ಷ ಅನ್ನತಕ್ಕಂತಹ ಭಾವನೆಯನ್ನ ಕರೀತಾರೆ. ಈ ವೃಕ್ಷದ ಅಡಿಯಲ್ಲಿ ಕುಳಿತುಕೊಂಡು ನಾವು ಏನು ಪ್ರೇಯರ್ ಮಾಡ್ತೀವೋ, ಏನು ಪ್ರಾರ್ಥನೆಯನ್ನು ಮಾಡ್ತೀವೋ ಆ ವೃಕ್ಷಗಳು ಈಡೇರಿಸ್ತವೆ.
ಮಠದ ವಿದ್ಯಾರ್ಥಿ ಸ್ಥಳೀಯ. ಈಗ ನೀವೇನು ನೋಡಕತ್ತಿರ, ಅದಕ್ಕೆ ದೊಡ್ಡ ಹುಣಸೆ ಮರ ಅಂತ ಕರೀತಾರೆ. ಇದರ ಒಂದು ಮೊದಲನೇದಾಗಿ ಇದು ಭಾರತಕ್ಕೆ ಹೇಗೆ ಆಗಮಿಸಿದೆ ಅಂತಂದ್ರೆ 2000 ವರ್ಷಗಳ ಹಿಂದೆ ಗೋರಖ್ನಾಥರು ದಕ್ಷಿಣ ಆಫ್ರಿಕಾದಿಂದ ಇಲ್ಲಿ ತಂದು ನೆಟ್ಟರು ಹಚ್ಚಿದ್ರು ಅನ್ನೋದು ಇತಿಹಾಸ ಪ್ರಕಾರ ಲಿಖಿತವಾಗಿದೆ. ಇದರ ವಿಶೇಷತೆ ಏನ್ರಿ ಅಂತಂದ್ರೆ ಗೋರಖ್ನಾಥರು 100 ವರ್ಷಗಳ ಕಾಲ ಇಲ್ಲಿ ತಪಸ್ಸು ಮಾಡಿದಂತ ಒಂದು ಸ್ಥಳ ರೀ. ಅವರ ಒಂದು ತಪಶಕ್ತಿ. ಆ ಮಠದ ಪೂಜರು ಇಲ್ಲಿ ಏನ್ ಮಾಡ್ತಾರ, ಪ್ರತಿದಿನ ಕೂಡ ಧ್ಯಾನವನ್ನ ಮಾಡ್ತಾರೆ. ಅವರ ಒಂದು ತಪಶಕ್ತಿ. ಇಲ್ಲಿ ಇದರ ವಿಶೇಷತೆ ಏನ್ರಿ ಅಂತಂತಂದ್ರೆ ಈ ಕಲ್ಪವೃಕ್ಷ 2000 ವರ್ಷಗಳ ಆಯಸ್ಸನ್ನ ಹೊಂದಿರತಕ್ಕಂಥದ್ದು. ಇದ್ರ ಕೆಳಗಡೆ ಅಡುಗೆ ಮಾಡಿಟ್ರೆ ಹಳಸಂಗಿಲ್ರಿ. ಏನ್ ನೀವು ಮನೆಯಲ್ಲಿ ಪದಾರ್ಥ ಊಟ ಮಾಡ್ತಕ್ಕಂಥ ಪದಾರ್ಥ ಏನಿರುತ್ತಲ್ಲ ಅದನ್ನ ಕಲ್ಪವೃಕ್ಷದ ಅಡಿಯಲ್ಲಿ ಇಟ್ಟು ಒಂದು ತಿಂಗಳ ಬಿಟ್ಟು ನಾವು ಅದೇ ಅಡಿಗೆನ ಸ್ವೀಕಾರ ಮಾಡ್ಬೋದು, ಊಟ ಮಾಡ್ಬೋದು. ಅದರ ಒಂದು ಅದೇನಂತಂದ್ರೆ ಪ್ರಿಸರ್ವೇಟಿವ್ ಹೊಂದಿರ್ತೈತಿ.
ನಂತರ ಇದ್ರ ದೊಡ್ಡ ಹುಣಸೆ ಮರದ ಕಾಯಿ ಇರ್ತೈತ್ರಿ. ಆ ಒಂದು ಕಾಯಿ ಇಷ್ಟು ದೊಡ್ಡದಾಗ್ತೈತಿ. ನೀವು ಒಂದು ದೊಡ್ಡ ತೆಂಗಿನಕಾಯಿ ನೋಡ್ತೀರಲ್ಲ, ಅದಕ್ಕಿಂತ ದೊಡ್ಡದಿರ್ತೈತ್ರಿ. ಅದರ ಒಂದು ಲೇಯರ್ ಹೆಂಗಿರ್ತದೆ ಅಂದ್ರೆ ಗ್ರೀನ್ ಕಲರ್ ಅಲ್ಲಿ ಮೆತ್ತಗ ಇರ್ತೈತ್ರಿ. ನೀವು ಒಂದು ತೆಂಗಿನಕಾಯಿನ ಒಂದೇ ಏಟಿಗೆ ಹೊಡಿಬೋದು. ಇದರ ಒಂದು ಹುಣಸೆಕಾಯಿನ ಒಂದೇ ಏಟಿಗೆ ಹೊಡ್ಯಕ್ಕಾಗಲ್ಲ. ಸುಮಾರು ಒಂದು 5 ರಿಂದ 6 ಏಟು ಹೊಡೆದಾಗ ಅದರ ಒಂದು ಕಾಯಿ ಹೊಡಿತೈತಿ. ಅಂದ್ರೆ ಅದ್ರ ಮೇಲ್ ಹೋದ್ರ ಈಗ ತೆಂಗಿನ ಚಿಪ್ ಇರುತ್ತಲ್ಲ, ಅದ್ರ ಎರಡರಷ್ಟು ಅದು ಚಿಪ್ ಇರ್ತೈತ್ರಿ.